ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, startup career academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ರಾಷ್ಟ್ರಕೂಟರ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಟಾಪಿಕ್ ಮೇಲೆ ಎರಡಕ್ಕಿಂತ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರ್ತಕ್ಕಂಥ ಟಾಪಿಕ್ ಅನ್ನ ತಗೊಂಡು ಅದರ ಮೇಲೆ ಈ ಒಂದು ಕ್ಲಾಸನ್ನ ಮಾಡಲಾಗ್ತಾ ಇದೆ. ಇಲ್ಲಿರುವಂತಹ ಎಲ್ಲ ಕವಿಗಳು ಮತ್ತು ಅವರ ಬಗ್ಗೆ ಇರ್ತಕ್ಕಂಥ ಕೃತಿಗಳ ಬಗ್ಗೆ ಸಾಕಷ್ಟು ಎಕ್ಸಾಮ್ಗಳಲ್ಲಿ ಆಲ್ರೆಡಿ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್ ಅನ್ನ ಕೇಳಲಾಗಿದೆ. ಹಾಗಾಗಿ ಇದು ನಿಮ್ಗೆ ಮುಂಬರುವಂತಹ SDA ಎಕ್ಸಾಮ್ಗಳಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸ್ ಆಗಿರುತ್ತೆ. ನಿಮ್ಗೆ ಕೊನೆಯಲ್ಲಿ ಕೂಡ ಒಂದು ಕ್ವಶನ್ ಅನ್ನ ಕೇಳಲಾಗಿರುತ್ತೆ, ಅದಕ್ಕೆ ನೀವು ಕಮೆಂಟ್ ಮುಖಾಂತರ ಆನ್ಸರ್ ಅನ್ನ ಮಾಡಿ. ಹಾಗಾಗಿ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ ಮೊದಲನೇದಾಗಿ ನೋಡ್ಕೊಂತ ಹೋಗೋಣ. ರಾಷ್ಟ್ರಕೂಟರ ಕಾಲದ ಸಾಹಿತ್ಯ ಅಂತ ಇದೆ. ಇದ್ರ ಮೇಲೆ ಆಲ್ರೆಡಿ ಇದು ತುಂಬಾನೇ ರಿಪೀಟೆಡ್ ಆಗಿರ್ತಕ್ಕಂಥ ಇಲ್ಲಿರುವಂತಹ ಕವಿಗಳೇನಿದ್ದಾರೆ, ಇದು ನಿಮ್ಗೆ ಕಮ್ಯುನಿಕೇಶನ್ ಪೇಪರ್ ಅಲ್ಲಿ ಕನ್ನಡ ಗ್ರಾಮರ್ ಮತ್ತೆ ನಿಮ್ಗೆ GK ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಗಳನ್ನ ಒಳಗೊಂಡಿರುವಂತಹ ಮಾಹಿತಿ ಈ ಒಂದು ವಿಡಿಯೋದಲ್ಲಿರುತ್ತೆ. ಹಾಗಾಗಿ ಇವುಗಳನ್ನ ನೋಟ್ ಮಾಡ್ಕೊಳ್ಳಿ, ಹಾಗೆ ಇದನ್ನ ಪೂರ್ತಿಯಾಗಿ ನೋಡಿ. ನೋಡಿ, ಮೊದಲನೇದಾಗಿ ಶ್ರೀ ವಿಜಯ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಶ್ರೀ ವಿಜಯ ಈತ ಬರೆದಿರ್ತಕ್ಕಂಥ ಕೃತಿ ಕವಿರಾಜ ಮಾರ್ಗ. ಇದರ ವಿಶೇಷತೆ ಏನಂತಂದ್ರೆ ಇದು ಕನ್ನಡದಲ್ಲಿ ದೊರೆತಿರುವಂತಹ ಮೊದಲ ಉಪಲಬ್ಧ ಗ್ರಂಥ ಆಗಿರುತ್ತೆ. ಈ ಕವಿರಾಜ ಮಾರ್ಗದಲ್ಲಿನೇ ನಿಮ್ಗೆ ಕಾವೇರಿಯಿಂದ ಗೋದಾವರಿಯವರೆಗಿನ ನಾಡನ್ನ ಕನ್ನಡ ನಾಡು ಅಂತೇಳಿ ಕರೆಯಲಾಗುತ್ತೆ ಅಂತೇಳಿ ನಿಮ್ಮ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಂದ್ರೆ ಮೊದಲನೇದಾಗಿ ಕನ್ನಡ ನಾಡು ಎನ್ನುವಂತಹ ಒಂದು ಪದವನ್ನ ಬಳಕೆ ಮಾಡಿದ್ದು ಕವಿರಾಜ ಮಾರ್ಗದಲ್ಲಿ. ಹಾಗೆ ನಿಮ್ಗೆ ಇದ್ರ ಬಗ್ಗೆ ಒಂದು ಕನ್ಫ್ಯೂಷನ್ ಕೂಡ ಇರುತ್ತೆ. ಈ ಒಂದು ಕವಿರಾಜ ಮಾರ್ಗವನ್ನ ಬರ್ದಿರ್ತಕ್ಕಂಥ ಕವಿ ಯಾರು ಅಂತ ನಿಮ್ಗೆ ಆಲ್ರೆಡಿ ಕ್ವಶನ್ ಅನ್ನ ಕೇಳಿದ್ದಾರೆ. ಇಲ್ಲಿ ನಿಮ್ಗೆ ಎರಡು ರೀತಿಯಾದಂತಹ ಆಪ್ಷನ್ಸ್ ಗಳಿರ್ತವೆ. ಒಂದು ಅಮೋಘ ವರ್ಷ ನೃಪತುಂಗ ಮತ್ತು ಶ್ರೀ ವಿಜಯ. ನಿಮ್ಗೆ ಯಾವ ಆಪ್ಷನ್ ಅಲ್ಲಿ ಶ್ರೀ ವಿಜಯ ಅಂತ ಇರುತ್ತೋ ಅದಕ್ಕೆ ಶ್ರೀ ವಿಜಯ ಅಂತ ಟಿಕ್ ಮಾಡಿ. ಶ್ರೀ ವಿಜಯ ಇಲ್ಲ ಅಂತಂದ್ರೆ ಅಮೋಘ ವರ್ಷ ನೃಪತುಂಗ ಅಂತ ಏನಾದ್ರು ಆಪ್ಷನ್ ಅಲ್ಲಿದ್ರೆ ನೀವು ಅದನ್ನ ಟಿಕ್ ಮಾಡಿ, ಅದೇ ಸರಿಯಾದಂತ ಆನ್ಸರ್ ಆಗುತ್ತೆ. ಒಂದ್ ವೇಳೆ ನೃಪತುಂಗ ಮತ್ತು ಶ್ರೀ ವಿಜಯ ಎರಡು ಆಪ್ಷನ್ ಅನ್ನ ಕೊಟ್ಟಿದ್ರೆ ನೀವು ಶ್ರೀ ವಿಜಯ ಅಂತ ಹೇಳಿನೇ ಟಿಕ್ ಮಾಡ್ಬೇಕಾಗುತ್ತೆ. ಇದೇ ಸರಿಯಾದಂತ ಉತ್ತರ ಆಗಿರುತ್ತೆ. ಹಾಗೆ ಶಿವಕೋಟಾಚಾರ್ಯ ಇವ್ರ ಬಗ್ಗೆ ಹೇಳೋದಾದ್ರೆ ಇವರ ಒಂದು ಕೃತಿ ವಡ್ಡಾರಾಧನೆ. ಇದರ ವಿಶೇಷತೆ ಏನಂತಂದ್ರೆ ಇದು ಹಳೆಗನ್ನಡದ ಮೊದಲ ಗದ್ಯ ಕೃತಿ. ಕವಿರಾಜ ಮಾರ್ಗ ಕನ್ನಡದಲ್ಲಿರ್ತಕ್ಕಂಥ ಮೊದಲ ಉಪಲಬ್ಧ ಕೃತಿ ಆಗಿರುತ್ತೆ. ಹಾಗೆ ಇದು ವಡ್ಡಾರಾಧನೆ ಹಳೆಗನ್ನಡದ ಮೊದಲ ಗದ್ಯ ಕೃತಿ ಆಗಿರುತ್ತೆ. ಈ ಎಲ್ಲಾ ಒಂದು ಕವಿಗಳೇನಿರ್ತಾರೆ, ಈ ಎಲ್ಲಾ ಸಾಹಿತಿಗಳು ರಾಷ್ಟ್ರಕೂಟರ ಕಾಲದಲ್ಲಿರುವಂತಹ ಆಸ್ಥಾನಿಕ ಕವಿಗಳಾಗಿರ್ತಾರೆ. ಮುಂದೆ ನೋಡೋದಾದ್ರೆ ಪಂಪ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹೆಸರಾಗಿರುತ್ತೆ. ಈ ಒಂದು ಪಂಪ ಕವಿಯ ಕೃತಿಗಳನ್ನ ನೋಡೋದಾದ್ರೆ ವಿಕ್ರಮಾರ್ಜುನ ವಿಜಯ ಅಂತೇಳಿ ಕರಿತೀವಿ, ಪಂಪ ಭಾರತ ಅಂತ ಕೂಡ ಕರೆಯಲಾಗುತ್ತೆ. ಹಾಗೆ ಇವರ ಪ್ರಸಿದ್ಧ ಕೃತಿ ಆದಿಪುರಾಣ. ಇದ್ರ ಮೇಲಂತೂ SD ಆಗಿರ್ಬೋದು, PC, PSI ಎಲ್ಲಾ ಎಕ್ಸಾಮ್ಗಳಲ್ಲಿ ಈ ಒಂದು ಟಾಪಿಕ್ ಮೇಲೆ ನಿಮ್ಗೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಮುಂಬರುವಂತಹ ಎಕ್ಸಾಮ್ಗಳಲ್ಲಿ ಕೂಡ ಇದರನ್ನ ಇದ್ರ ಮೇಲೆ ನಿಮ್ಗೆ ಕ್ವಶನ್ ಕೇಳುವಂತಹ ಸಾಧ್ಯತೆ ಇರೋದ್ರಿಂದ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಪಂಪ ಕವಿಯ ಕೃತಿಗಳನ್ನ ನೋಡೋದಾದ್ರೆ ವಿಕ್ರಮಾರ್ಜುನ ವಿಜಯ, ಇದನ್ನ ಪಂಪ ಭಾರತ ಅಂತ ಹೇಳಿ ಕೂಡ ಕರೆಯಲಾಗುತ್ತೆ. ಹಾಗೆ ಆದಿಪುರಾಣ, ಈತನಿಗೆ ವಂಗಿ ಮಂಡಲದ ದೊರೆ ಅರಿಕೇಸರಿ ಏನಿದ್ದ ಆ ಒಂದು ರಾಜ ಆಶ್ರಯ ನೀಡಿದ. ಈತನಿಗೆ ಆದಿಕವಿ ಅಂತ ಕೂಡ ಕರೆಯಲಾಗುತ್ತೆ. ನಿಮ್ಗೆ ಕ್ವಶನ್ ಕೂಡ ಕೇಳಿದ್ರೆ ಆದಿಕವಿ ಅಂತೇಳಿ ಯಾರನ್ನ ಕರೆಯಲಾಗುತ್ತೆ ಅಂತಂದ್ರೆ ಅದು ಪಂಪ ಕವಿ. ಈ ಹರಿಕೇಸರಿ ಏನಿದ್ದಾನೆ ರಾಷ್ಟ್ರಕೂಟರ ಸಾಮಂತ ದೊರೆಯಾಗಿರ್ತಾನೆ. ವೆಮುಲವಾಡದ ಚಾಲುಕ್ಯರ ಅರಸ ಯಾರಾಗಿರ್ತಾರಂತಂದ್ರೆ ಹರಿಕೇಸರಿ ಆಗಿರ್ತಾನೆ. ಇವರು ವೆಮುಲವಾಡದ ಚಾಲುಕ್ಯರು ಏನಿರ್ತಾರೆ ಅವರು ರಾಷ್ಟ್ರಕೂಟರ ಸಾಮಂತ ದೊರೆಗಳಾಗಿರ್ತಾರೆ. ಅಲ್ಲಿ ಈ ಪಂಪ ಕವಿ ಅವರ ಆಸ್ಥಾನ ಕವಿಯಾಗಿರ್ತಾನೆ. ಇದು ಕೂಡ ರಾಷ್ಟ್ರಕೂಟ ಸಾಹಿತ್ಯಕ್ಕೆ ಸೇರಿರುವಂತಹ ಒಂದು ಟಾಪಿಕ್ ಆಗಿರುತ್ತೆ. ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಪೊನ್ನ ಕವಿ, ಈತನ ಕೃತಿಗಳನ್ನು ನೋಡೋದಾದ್ರೆ ಶಾಂತಿ ಪುರಾಣ, ಭುವನೈಕ್ಯ ರಾಮಾಭ್ಯುದಯ. ಈತ ಮೂರನೇ ಕೃಷ್ಣನ ಆಸ್ಥಾನ ಕವಿಯಾಗಿದ್ದ. ಈ ಮೂರನೇ ಕೃಷ್ಣ ರಾಷ್ಟ್ರಕೂಟರ ದೊರೆಯಾಗಿರ್ತಾನೆ. ಈ ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಆಸ್ಥಾನದಲ್ಲಿ ಪೊನ್ನ ಕವಿ ಇರ್ತಾನೆ. ಈತನ ಕೃತಿಗಳು ಶಾಂತಿ ಪುರಾಣ ಮತ್ತು ಭುವನೈಕ್ಯ ರಾಮಾಭ್ಯುದಯ. ಮುಂದೆ ನೋಡೋದಾದ್ರೆ ವಿಜ್ಞಾನೇಶ್ವರ ಅಂತ ಕರಿತೀವಿ. ಈ ವಿಜ್ಞಾನೇಶ್ವರ ಈತನ ಕೃತಿ ಮಿತಾಕ್ಷರ ಸಂಹಿತೆ. ಇದು ಹಿಂದೂ ಕಾನೂನು ಗ್ರಂಥವಾಗಿದೆ. ಈ ಮಿತಾಕ್ಷರ ಸಂಹಿತೆಯನ್ನ ಬರೆದವರು ವಿಜ್ಞಾನೇಶ್ವರ. ಈತ ಪ್ರಮುಖವಾಗಿರ್ತಕ್ಕಂಥ ಒಬ್ಬ ಕವಿಯಾಗಿರ್ತಾನೆ. ಹಾಗೆ ಈತ ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಕವಿಯಾಗಿರ್ತಾನೆ. ಈತ ಮತ್ತು ಬಿಲ್ಹಣ ಎನ್ನುವಂತ ಕವಿ, ಕಾಶ್ಮೀರದಿಂದ ಬಂದಿರತಕ್ಕಂಥ ಬಿಲ್ಹಣ ಕವಿ ಮತ್ತು ವಿಜ್ಞಾನೇಶ್ವರ ಇವರು ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಆಸ್ಥಾನಿಕ ಕವಿಗಳಾಗಿರ್ತಾರೆ. ಹಾಗೆ ತ್ರಿವಿಕ್ರಮ, ಈತ ಮೂರನೇ ಇಂದ್ರನ ಆಸ್ಥಾನದಲ್ಲಿ ಇದ್ದಂತಹ ಒಬ್ಬ ಆಸ್ಥಾನಿಕ ಕವಿ. ಮೂರನೇ ಇಂದ್ರ ರಾಷ್ಟ್ರಕೂಟರ ದೊರೆಯಾಗಿರ್ತಾನೆ. ಈ ರಾಷ್ಟ್ರಕೂಟರ ಮೂರನೇ ಇಂದ್ರನ ಆಸ್ಥಾನದಲ್ಲಿ ಈ ತ್ರಿವಿಕ್ರಮ ಎನ್ನುವಂತಹ ಒಬ್ಬ ಸಾಹಿತಿ ಇರ್ತಾನೆ. ಈತನ ಕೃತಿ ಬಂದು ನಳ ಚಂಪು. ಇದು ಸಂಸ್ಕೃತದ ಮೊದಲ ಚಂಪು ಕಾವ್ಯ ಆಗಿರುತ್ತೆ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಆಗಿರುತ್ತೆ, ನೋಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕೊನೆಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. ಇದಕ್ಕೆ ನೀವು ಕಮೆಂಟ್ ಮುಖಾಂತರ ಉತ್ತರವನ್ನು ತಿಳಿಸಿ. ರಾಷ್ಟ್ರಕೂಟರ ಆಡಳಿತ ಕೊನೆಗೊಳಿಸಿ ಕಲ್ಯಾಣದ ಚಾಲುಕ್ಯರ ಮನೆತನವನ್ನ ಸ್ಥಾಪನೆ ಮಾಡಿದ ಅರಸ ಯಾರು ಅಂತ ಕ್ವಶನ್ ಇದೆ. ಇದಕ್ಕೆ ನೀವು ಕಮೆಂಟ್ ಮುಖಾಂತರ ಆನ್ಸರ್ ಮಾಡಿ. ಈ ಒಬ್ಬ ರಾಜ ರಾಷ್ಟ್ರಕೂಟರ ಸಾಮಂತ ದೊರೆಯಾಗಿರ್ತಾನೆ. ಆ ಒಬ್ಬ ರಾಜ ಯಾರು ಅನ್ನೋದನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟೇ ಸ್ನೇಹಿತರೆ, ಇನ್ನು ಮುಂಬರುವಂತಹ ವಿಡಿಯೋಗಳಲ್ಲಿ ನಿಮ್ಗೆ ಇನ್ನಿತರ ಸಾಹಿತಿಗಳು ಮತ್ತು ಅವರಿಗೆ ಸಂಬಂಧಿಸಿದಂತ ಕೃತಿಗಳ ಬಗ್ಗೆ, ಒಂದು ಸಾಹಿತ್ಯದ ಬಗ್ಗೆ ನಿಮ್ಗೆ ಕ್ಲಾಸ್ಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.